ನಮಸ್ತೆ, ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಕೆಲವರು ಪ್ರಶ್ನೆಗಳನ್ನು ಕೇಳಿದರು, ಏನಪ್ಪ ಅಂದರೆ ಚಿನ್ನಕ್ಕೂ ಮತ್ತು ಗುರುವಿಗೂ ಸಂಬಂಧ ಇದೆಯಾ? ನಾವು ಚಿನ್ನವನ್ನು ಅಡ ಇಟ್ಟರೆ ಗುರುವಿನ ಬಲ ಕಡಿಮೆ ಆಗುತ್ತಾ ಅಂತ. ಹೌದು, ಚಿನ್ನದ ಅಧಿಪತಿ ಬಂದು ಗುರು. ಹಾಗಾಗಿ ನಾವು ಚಿನ್ನವನ್ನು ಎಷ್ಟು ಬಾರಿ ಅಡ ಇಡ್ತೀವೋ ಅಷ್ಟು ಬಾರಿಯೂ ನಮ್ಮ ಗುರುಬಲ ಕಡಿಮೆ ಆಗುತ್ತಾ ಹೋಗುತ್ತೆ. ನಿಮ್ಮ ಅವಶ್ಯಕತೆಗೂ ಪಕ್ಕದ ಮನೆಯವ್ರು ಬಂದು ಕೇಳಿದಾಗಲೂ ಕೇಳ್ತಾರೆ, ನಿಮ್ಗೆ ಬಂದು ದುಡ್ಡು ಕೇಳ್ತಾರೆ, ಹಣ ಇದ್ದರೆ ಕೊಡಿ, ನಂಗೆ ತುಂಬ ಅರ್ಜೆಂಟ್ ಇದೆ, ಎಮರ್ಜೆನ್ಸಿ ಇದೆ ಅಂದಾಗ ನೀವೇನು ಮಾಡ್ತೀರಾ? ದುಡ್ಡಿಲ್ಲ, ಆದರೆ ಸ್ನೇಹಿತರು, ಫ್ರೆಂಡ್ಸು ಅವಾಗೇನು ಮಾಡ್ತಾರೆ, ನೀವು ಯೂಸ್ ಮಾಡ್ತಿರ್ತಕ್ಕಂಥ ಒಡವೆಗಳನ್ನು, ನೀವು ಯೂಸ್ ಮಾಡಿರೋ ಒಡವೆಗಳನ್ನ ಅವ್ರಿಗೆ ಕೊಡ್ತೀರಾ. ಅವ್ರು ಅದನ್ನು ತೊಗೊಂಡೋಗಿ ಅದರಿಂದ ಹಣವನ್ನು ಪಡ್ಕೊಳ್ತಾರೆ. ಇದರಿಂದ ಹಣ ಅವ್ರಿಗೆ ಸಿಕ್ತು, ಗುರುವಿನ ಬಲ ನಿಮಗೆ ಹೋಯಿತು. ಒಡವೆ ನಿಮ್ಮದು, ನೀವು ಯೂಸ್ ಮಾಡ್ತಿದ್ದಿದ್ದು, ನಿಮ್ಮ ಗುರುವಿನ ಬಲ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಅದರಿಂದ ಒಡವೆಗಳನ್ನು ಅಡ ಇಡೋದಕ್ಕೂ ಮುಂಚೆ ಒಂದ್ಸರಿ ಯೋಚನೆ ಮಾಡಿ, ನಿಮ್ಮ ಗುರುಬಲ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಒಂದು ಒಡವೆನ ನೀವು ಎತ್ಕೊಂಡೋಗಿ ಸೇಟು ಅಂಗಡಿಲೋ ಎಲ್ಲಾದರೂ ಅಡ ಇಡ್ತೀರ, ಆ ಒಂದರಿಂದ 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 ಒಂದು ಹೋಗ್ತಾ ಇರುತ್ತೆ. ಅದು ಒಡೆ ಬಿಡಿಸ್ಕೊಂಬರ್ತೀರ, ಬಿಡಿಸ್ಕೊಂಬಂದ್ಮೇಲೆ ಕ್ಲೀನಾಗಿ ತೊಳಿತೀರ, ತೊಳೆದ್ಬಿಟ್ಟು ದೇವ್ರ ಮನೇಲಿ ಇಡ್ತೀರಾ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ, ಮತ್ತೆ ತೊಗೊಂಡೋಗಿ ಎಲ್ಲ ಒಡವೆಗಳಿರೋ ಜಾಗದಲ್ಲಿ ಹಾಕ್ತೀರಾ. ಮತ್ತೆ ಯಾವುದೋ ಒಂದು ಕಾರಣಾಂತರಗಳಿಂದ ಹಣದ ಅವಶ್ಯಕತೆ ಬಂದು ಮತ್ತೆ ಒಡವೆಗಳು, ಒಂದು ಒಡವೆ ಇಟ್ಟಿರೋ ಜೊತೆಗೆ ಇನ್ನೊಂದು ನಾಲ್ಕೈದು ಒಡವೆಗಳು ಸೇರಿಸಿ ತೊಗೊಂಡೋಗಿ ಅಡ ಇಡ್ತೀರ, ಇಟ್ಬಿಟ್ಟು ದುಡ್ಡು ತರ್ತೀರ. ಇದು ಒಂದರಿಂದ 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 ಅದು ಕರ್ಕೊಂಡು ಹೋಗ್ತಾ ಇರುತ್ತೆ. ಮತ್ತು ಅತಿ ಹೆಚ್ಚಾಗಿ ಏನಾಗುತ್ತೆ ಇದರಿಂದ ಅಂತಂದರೆ, ಒಡವೆಗಳು ಹೋಗ್ತಾ ಇರುತ್ತೆ, ವಾಪಸ್ ಬಿಡಿಸ್ಕೊಂಬಂದ್ರು ನಾವು ನಿಲ್ಲಲ್ಲ, ಮನೇಲಿ ಕೂರಲ್ಲ, ಹೋಗ್ತಾನೇ ಇರುತ್ತದು. ಇದು ಒಂದು ರೀತಿ ನೆಗೆಟಿವ್ ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ನೆಗೆಟಿವ್ ವೈಬ್ರೇಷನ್ ಸ್ಟಾರ್ಟ್ ಆದಾಗ ಒಡವೆಗಳು ಹೋಗೋದ್ರಿಂದ ನಿಮ್ಮ ಗುರುವಿನ ಬಲವು ಕಡಿಮೆ ಆಗ್ತದೆ. ಗುರುಬಲ ಯಾವಾಗ ಕಡಿಮೆ ಆಗ್ತದೆ, ನಿಮಗೆ ಹಣದ ಅರಿವು, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಹೆಚ್ಚಿನ ಲಾಭ ಅನ್ನೋದು ಬರೋದಿಲ್ಲ. ಆ ಹೆಚ್ಚಿನ ಲಾಭ ಅನ್ನೋದು ಬರದೇ ಹೋದಾಗ ಮತ್ತೆ ಅಗೇನ್ ವಾಪಸ್ಸು ಇದೇ ಸುಳಿಲಿ ಸಿಗಾಕೊಳ್ತಾರೆ. ಏನು, ಒಡವೆ ಅಡ ಇಡು, ದುಡ್ಡು ಎತ್ಕೊಂಬ, ಯೂಸ್ ಮಾಡು ಅನ್ನೋದು ಸಿಗಾಕೊಳ್ತಾರೆ. ಹಾಗಾಗಿ ಒಡವೆ ಅಡ ಇಡೋದಕ್ಕೂ ಮುಂಚೆ ಒಂದ್ಸರಿ ಯೋಚನೆ ಮಾಡಿ. ಎರಡನೇದು, ಯಾರಿಗಾದರೂ ಸರಿ ನೀವು ಯೂಸ್ ಮಾಡ್ತಿರೋ ಒಡವೆಗಳನ್ನ, ಅವರೆಷ್ಟೇ ಆತ್ಮೀಯರಾದರೂ ನೀವು ಯೂಸ್ ಮಾಡೋ ಒಡವೆಗಳನ್ನ ಅವ್ರಿಗೆ ಕೊಡಬೇಡಿ. ಅದು ಯೂಸ್ ಮಾಡೋಕ್ಕಿರ್ಬೋದು, ಏನಕ್ಕಾದರೂ ಇರ್ಬೋದು. ಯಾಕೆ? ನಿಮ್ಮ ವೈಬ್ರೇಷನ್ಸು, ನಿಮ್ಮ ಬಾಡಿಲಿರೋ ವೈಬ್ರೇಷನ್ಸ್ ಬೇರೆ ಇರುತ್ತೆ, ಅವ್ರ ಬಾಡಿಲಿರೋ ವೈಬ್ರೇಷನ್ಸು ಅವ್ರಿಗಿರ್ತಕ್ಕಂಥದ್ದೇ ಬೇರೆ ಇರುತ್ತೆ. ಒಡವೆಗಳ ಮೇಲೆ ಒಡವೆಗಳು ತೊಗೊಳ್ತಾ ಇರ್ತೀರಾ, ಒಡವೆಗಳು ಹಾಕ್ಕೊಳ್ತಾ ಇರ್ತೀರಾ, ಚೆನ್ನಾಗಿರುತ್ತೆ, ನಿಮ್ಗೆ ಒಂದಕ್ಕೊಂದು ಕೂಡು ಬರ್ತಾ ಇರುತ್ತೆ. ಇಲ್ಲಿ ಏನಾಗುತ್ತೆ, ನಿಮಗೆ ಗುರುಬಲ ಚೆನ್ನಾಗಿದೆ, ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಿಂದ ನಿಮಗೆ ಲಾಭ ಬರ್ತಾ ಇರುತ್ತೆ. ಈ ಸಮಯದಲ್ಲಿ ನಿಮಗೆ ಪಕ್ಕದ ಮನೆಯವರು ಅಥವಾ ನಿಮ್ಮ ಅಕ್ಕನೋ ತಂಗಿನೋ ಯಾರೋ ಬಂದು ಕೇಳಿದ್ರು, ಏ ಒಂದು ಚೆನ್ನಾಗಿದೆ ಒಡವೆ, ಒಂದೆರಡು ದಿನ ಕೂಡ ಹಾಕ್ಕೊಂಡು ಕೊಡ್ತೀನಿ ಅಥವಾ ಮದುವೆಗೆ ಹೋಗಿ ಬಂದು ಕೊಡ್ತೀನಿ ಅಂದಾಗ ನೀವು ಆ ಒಡವೆಗಳನ್ನ ಬಿಚ್ಚಿ ಅವರಿಗೆ ಕೊಡ್ತೀರಾ, ಅಥವಾ ನಿಮ್ಮ ಹತ್ರ ಇರೋ ಒಡವೆಗಳನ್ನ ಅವ್ರಿಗೆ ಕೊಡ್ತೀರಾ. ಆ ಒಡವೆಗಳನ್ನ ಅವ್ರು ಹಾಕ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಅವ್ರು ಹಾಕ್ಕೊಂಡಾಗ ಆ ಒಡವೆಗಳು ನಿಮ್ಗೆ ವಾಪಸ್ ತಂದು ಕೊಟ್ಟಾಗ ಬರೀ ಒಡವೆಗಳು ಬರೋದಿಲ್ಲ, ಅವರು ಯೂಸ್ ಮಾಡಿ ಅವ್ರು ಹಾಕ್ಕೊಂಡಿರ್ತಕ್ಕಂಥ ವೈಬ್ರೇಷನ್, ಅವ್ರ ಬಾಡಿಲಿರೋ ವೈಬ್ರೇಷನ್ ಎನರ್ಜಿನೂ ಸಹ ಆ ಒಡವೆಗಳ ಜೊತೆ ವಾಪಸ್ ಬರ್ತದೆ. ಅವ್ರ ಹತ್ರ ಇದ್ದಿದ್ದ ಒಡವೆಗಳು ಮೊದಲೇ ಹೋಗಿದ್ದಾವೆ, ಏನಕ್ಕೆ ಅಡ ಇಟ್ಟಿದ್ದಾರೋ ಏನೋ ಒಂದಾಗಿ ಕಾರಣಾಂತರಗಳಿಂದ ಅದು ಹೋಗಿದೆ. ಅದೇ ರೀತಿಯಾಗಿ ನಿಮ್ಮ ಒಡವೆಗಳನ್ನ ಅವ್ರ ವೈಬ್ರೇಷನ್ನಿಂದ ತೊಗೊಂಬಂದು ನಿಮಗೆ ಕೊಟ್ಟಾಗ ನೀವು ಆ ಒಡವೆಗಳನ್ನ ತೊಳೆಯೋದಿಲ್ಲ, ನನಗೆ ಗೊತ್ತಿರೋ ತೊಳೆಯೋದಿಲ್ಲ, ಸೀದಾ ತೊಗೊಂಡೋಗಿ ಒಡವೆ ಬಾಕ್ಸಲ್ಲಿ ಹಾಕ್ತೀರ. ಆ ಒಡವೆ ಬಾಕ್ಸಲ್ಲಿ ಹಾಕಿದಾಗ ಏನಾಗುತ್ತೆ, ಆ ವೈಬ್ರೇಷನ್ನು ಎಷ್ಟೇ ಪಾಸಿಟಿವ್ ಇದ್ದರೂ ಸಹ ನೆಗೆಟಿವ್ ವೈಬ್ರೇಷನ್ ಏನಾಗುತ್ತೆ, ಬೇಗ ಸುತ್ತಕೊಳ್ಳುತ್ತೆ. ಹೀಗಾಗಿ ನಿಮ್ಮ ಒಡವೆಗಳು ನಿಮಗೆ ಅನವಶ್ಯಕವಾದಂಥ ಖರ್ಚುಗಳು ಬಂದ ಮೇಲೆ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಿಮ್ಮ ಗುರುವಿನ ಬಲ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಒಡವೆಗಳು ಸಹ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ದಾರಿನ ಕಂಡುಕೊಳ್ತವೆ. ಇದನ್ನು ಮಾಡ್ಕೊಂಡಿದ್ದ್ಯಾರು, ಮಾಡಿದ್ದ್ಯಾರು? ನೀವೇ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಒಡವೆಗಳನ್ನು ಬೇರೆಯವರಿಗೆ ಕೊಡಬೇಡಿ. ಕೊಡೋದ್ರಿಂದ ನಿಮ್ಮ ಗುರುಬಲ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಈಗಾಗಲೇ ಆಲ್ರೆಡಿ ಅಡ ಇಟ್ಬಿಟ್ಟಿದ್ದೀವಿ ಒಡವೆಗಳನ್ನ ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿದ್ದೀವಿ. ಆ ಒಡವೆಗಳನ್ನ ವಾಪಸ್ ತರಬೇಕು. ಯಾವತ್ತು ತರಬೇಕು? ಮಂಗಳವಾರನೇ ತೊಗೊಂಬನ್ನಿ. ಮಂಗಳವಾರನೇ ಹೋಗಿ ಕಟ್ಟಿ ಮಂಗಳವಾರನೇ ಒಡವೆಗಳನ್ನ ವಾಪಸ್ ತೊಗೊಂಬನ್ನಿ. ಈ ಮಂಗಳವಾರನೇ ಒಡವೆಗಳು ವಾಪಸ್ ತರೋದ್ರಿಂದ ಏನಾಗುತ್ತೆ, ಮತ್ತೆ ಮತ್ತೆ ಅಡ ಇಟ್ಟಿರ್ತಕ್ಕಂಥ ಒಡವೆಗಳು, ಇಟ್ಟಿರ್ತಕ್ಕಂಥ ಮನೆಯಿಂದ ಹೊರಗಡೆ ಹೋಗಿರ್ತಕ್ಕಂಥ ಒಡವೆಗಳು ವಾಪಸ್ ಬರುತ್ತೆ. ಪದೇ ಪದೇ ಮಾಡೋದ್ರಿಂದ ಅದು ವಾಪಸ್ ಬರ್ತಾ ಇರುತ್ತೆ, ಮತ್ತೆ ಹೋಗೋದು ಕಡಿಮೆ ಆಗುತ್ತೆ. ಎರಡನೇದು, ಒಡವೆಗಳನ್ನ ಇಡಲೇಬೇಕಾದಂಥ ಪರಿಸ್ಥಿತಿ ಬಂತು, ಸಾಲ ತಗೊಳ್ಳೇಬೇಕಾದಂಥ ಪರಿಸ್ಥಿತಿ ಬಂತು ಅಂದಾಗ ನೀವು ಸೋಮವಾರದಂದು ಒಡವೆಗಳನ್ನ ಇಟ್ಟು ಹಣವನ್ನು ತಗೊಳ್ಳಿ. ಸೋಮವಾರ ಒಡವೆಗಳನ್ನ ಇಟ್ಟು ಹಣ ತಗೊಳ್ಳೋದ್ರಿಂದ ಅದು ಹಣ ಯಾವ ಕಾರ್ಯಕ್ಕೆ ತಗೊಂಡಿರ್ತೀರ ಅದೇ ಕಾರ್ಯಕ್ಕೆ ಯೂಸ್ ಆಗುತ್ತೆ, ಆ ಸಾಲನ್ನು ಬೇಗ ಹರಿದೋಗುತ್ತೆ. ಮೊದಲನೇದಾಗಿ ನಾನು ಒಡವೆಗಳಿಟ್ಟು ಹಣ ತಗೊಳ್ಳೋದನ್ನು ಹೇಳೋದೇ ಇಲ್ಲ, ತಗೋಬೇಡಿ. ಯಾಕೆಂದರೆ ಒಡವೆ ಅಡ ಇಟ್ಟಿದ ತಕ್ಷಣ ನಿಮ್ಮ ಗುರುವಿನ ಬಲ ಕಡಿಮೆ ಆಗ್ತಾ ಬರುತ್ತೆ, ನೆಗೆಟಿವ್ ವೈಬ್ರೇಷನ್ಸ್ ನಿಮ್ಮಲ್ಲಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಒಡವೆಗಳನ್ನ ಅಡ ಇಡೋದನ್ನು ಹಾಗೆ ಒಡವೆಗಳನ್ನ ಬೇರೆಯವರಿಗೆ ಕೊಡೋದನ್ನ ತಪ್ಪಿಸಿ. ಇನ್ನು ಒಡವೆಗಳಿಟ್ಟಾಗಿದೆ, ವಾಪಸ್ ತೊಗೊಂಬರ್ಬೇಕು. ತೊಗೊಂಬಂದಾಯಿತು, ತೊಗೊಂಬಂದಾದ್ಮೇಲೆ ಅದು ಮತ್ತೆ ವಾಪಸ್ ಹೋಗಬಾರ್ದು. ಇದಕ್ಕೆ ಏನು ಮಾಡ್ಕೋಬೇಕು, ಏನು ಮಾಡಿದ್ರೆ ಮತ್ತೆ ಮತ್ತೆ ಒಡವೆಗಳು ವಾಪಸ್ ಹೋಗೋದಿಲ್ಲ ಮನೆಯಿಂದ ಹೊರಗಡೆಗೆ ಅಂತಂದರೆ, ಮಂಗಳವಾರದಿಂದ ತಂದಂಥ ಒಡವೆಗಳನ್ನ ಅದಕ್ಕೊಂದು ಉಪಾಯ ಇದೆ. ಈ ಉಪಾಯನ ಮಾಡ್ಕೊಳ್ಳಿ. ಈ ಉಪಾಯ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಡವೆಗಳು ಮತ್ತೊಮ್ಮೆ ಹೊರಗಡೆ ಹೋಗೋದನ್ನು ತಪ್ಪಿಸುತ್ತೆ. ಉಪಾಯ ಮಾಡೋದಕ್ಕೂ ಮುಂಚೆ ನಂಬಿಕೆ ಇಂಪಾರ್ಟೆಂಟು, ಶ್ರದ್ಧೆ ಇಂಪಾರ್ಟೆಂಟು. ನೀವು ಹೆಂಗೆ ನಂಬಿ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ತೀರಾ ಅದರ ಪ್ರಕಾರನೇ ಇದು ನಿಮಗೆ ಫಲ ಕೊಡುತ್ತೆ. ಆದರೆ ಇದು 100% ಫಲ ಕೊಡುತ್ತೆ. ಇದು ನಾನು ಸುಮಾರು ಜನಗಳಿಗೆ ಹೇಳಿದ್ದೀನಿ, ಅವರು ಕರೆಕ್ಟಾಗಿ ಮಾಡಿದರೆ ಅದರಿಂದ ರಿಸಲ್ಟು 100% ಬಂದಿದೆ. ಹಾಗಾಗಿ ಈ ರೆಮಿಡಿನ ನಂಬಿಕೆ ಶ್ರದ್ಧೆಯಿಂದನೇ ಮಾಡ್ಕೊಬೇಕಾಗ್ತದೆ. ಮಾಡ್ಕೊಳ್ಳಿ, ನಿಮ್ಮ ಒಡವೆಗಳು ಮನೆಯಿಂದ ವಾಪಸ್ ಹೋಗೋದಿಲ್ಲ. ಅದೇನಪ್ಪ ಅಂದರೆ, ನೀವು ಒಡವೆಗಳನ್ನ ಮನೆಗೆ ತಂದ ಮೇಲೆ ಮನೆಯಲ್ಲಿ ನೀರಲ್ಲಿ ಹಾಕಿ ನೆನೆಸಿ, ನೀರಲ್ಲಿ ನೆನೆಸಿ ಅದರಲ್ಲಿ ಒಂಚೂರು ಉಪ್ಪು ಹಾಕಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ತೊಳಿರಿ ಕ್ಲೀನಾಗಿ. ತೊಳೆದಾದಮೇಲೆ ಮತ್ತೆ ಒಂದು ಶುದ್ಧವಾದ ನೀರು, ಮಡಿ ನೀರನ್ನು ತಗೊಳ್ಳಿ. ಆ ಮಡಿ ನೀರೊಳಗೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಒಂದು ಚೂರು ಹುತ್ತದ ಮಣ್ಣು, ಹುತ್ತ ಎಲ್ಲಿರುತ್ತೋ ಅಲ್ಲೋಗಿ ಹುತ್ತದ ಮಣ್ಣನ್ನು ತಗೊಂಬನ್ನಿ. ಆ ಹುತ್ತದ ಮಣ್ಣನ್ನು ಆ ಮಡಿ ನೀರಲ್ಲಿ ಹಾಕಿ. ಹುತ್ತದ ಮಣ್ಣು, ಹುತ್ತದ ಮಣ್ಣಿನ ಜೊತೆಯಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ಹಸುವಿನ ಗಂಜಲವನ್ನು ಹಾಕಿ ಆ ನೀರಲ್ಲಿ ನೆನೆಸಿ ಕ್ಲೀನಾಗಿ ತೊಳೆದು ಒಂದು ಶುದ್ಧವಾದ ಬಟ್ಟೆಯಿಂದ ಒರೆಸ್ಬಿಟ್ಟು, ತದನಂತರ ನೀವು ನಿಮ್ಮ ಒಡವೆಗಳನ್ನು ನೀವು ಹೇಗೆ ಯಾವ್ಯಾವ ರೀತಿ ಮಾಡ್ಕೊಳ್ತೀರೋ ಆ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ನಿಮ್ಮ ಒಡವೆಗಳು ಮತ್ತೆ ನಿಮ್ಮಿಂದ ಕೈ ತಪ್ಪಿ ಹೊರಗಡೆ ಹೋಗೋದನ್ನು ತಪ್ಪುತ್ತೆ. ಇದು ಹೊರಗಡೆ ಹೋಗೋದು ಇಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕಳಿಸಿಕೊಡಿ, ಶೇರ್ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ. ಇದೇ ರೀತಿಯಾದಂಥ ಸರಳವಾದ ವಿಧಾನಗಳು, ಸರಳವಾದ ಪರಿಹಾರಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.